ಶ್ರೀ ಆದಿಶಕ್ತಿ ರೇಣುಕ ಎಲ್ಲಮ್ಮ ದೇವಿಯ ಪುಣ್ಯಕ್ಷೇತ್ರ. ತಾಯಿಯ ಅಭಿಷೇಕ ನೀರೇ ಭಕ್ತಾದಿಗಳ ಕಷ್ಟಕ್ಕೆ ಪರಿಹಾರ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಎಲ್ಲೂ ಕೇಳರಿಯದ ವಿಶೇಷ ಪವಾಡ.
ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.
ಭಕ್ತರ ಕೈಯಲ್ಲಿಯೇ ಮುತ್ತೈದೆಯಾಗುವ ತಾಯಿ.
ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ.
ನಮಸ್ತೆ.
ನಮಸ್ತೆ ಮ್ಯಾಮ್.
ಮ್ಯಾಮ್, ಎಲ್ಲಿಂದ ಬಂದಿದ್ದೀರಾ?
ಮ್ಯಾಮ್, ನಾವು ಬೆಲ್ಗಾಮಿಂದ ಬಂದಿದ್ದೀವಿ. ಬೆಲ್ಗಾಮಿಂದ ಬಂದಿರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಂತ. ಗೀತಾ ಅಂತ. ಓಕೆ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಮೇಡಮ್ ಆಲ್ರೆಡಿ ಬೆಲ್ಗಾಮಲ್ಲಿ ಅಲ್ಲಿ ಗುಡ್ಡದ ಹತ್ರ ನಡ್ಕೋತಿದ್ವಿ. ಬಟ್ ಇವಾಗ ಇಲ್ಲಿ ಬಂದು ನಾವು ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಲ್ಲಿ ನಾವು ಇಲ್ಲಿ ಎರಡು ವರ್ಷ ಆಯ್ತು ಇಲ್ಲಿಗೆ ಬರಕತ್ತಿ. ಒಟ್ಟು ನಾವು ಏನ್ ಕೇಳ್ಕೊಂಡ್ರೆ ಒಳ್ಳೇದಾಗಿದೆ, ಮನೆಗೋಸ್ಕರ ಒಳ್ಳೇದಾಗ್ತಿದೆ, ನಡ್ಕೊಳ್ತಾನೆ ಇದ್ದೀವಿ ದೇವ್ರ ಹತ್ರ. ಓಕೆ.
ನಮಸ್ತೆ.
ನಮಸ್ತೆ ಮೇಡಮ್, ನಮ್ಮದು ಗೋಪಾಲಹಳ್ಳಿ, ಚಿಕ್ಕನಾಯಕನ ತಾಲೂಕು, ಶೆಟ್ಟಿಕೆರೆ ಹೋಬಳಿ, ಜಗಂಜನ ಪಾದ ಕುದೋವುದು.
ಸರ್, ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಅಂತ ಹೇಳಿ. ನಾವು ಮೊದಲಿಗೆ ನಮ್ಮ ತಾಯಿಯವರಿಂದಲೂ ಪೂಜೆ ಮಾಡ್ಕೊಂಡ್ಬಂದಿದ್ದು ಬೆನ್ನಕೇಳಿಲಿ. ಅಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿ ಜ ನೆಲೆಸಿರೋ ತಾಯಿ ಇಲ್ಲಿ ಬಂದ್ವಿ. ನಮ್ಮ ಅಮ್ಮವ್ರಿಗೂ ಭಾಳ ಹುಷಾರಿಲ್ದಂಗೆ ಆಯಿತು. ಹಾಸನ್ಗೆಲ್ಲ ಕರ್ಕೊಂಡು ಹೋದು. ಹಾಸನಲ್ಲಿ ಡಾಕ್ಟ್ರೇ ಆಗಲ್ಲ ಅಂತಂದ್ರು. ಅಮ್ಮ ಅಂತಿದ್ರೆ ಒಂದು ತಿಂಗಳು ಎರಡು ತಿಂಗಳು ಇರ್ತಾರೆ, ಆಮೇಲೆ ಎಕ್ಸ್ಪೈರ್ಡ್ ಆಗ್ತಾರೆ ಅಂತ ಹೇಳಿದ್ರು. ಸರಿ ಅಂತ ಮಾಡಿ ಇಲ್ಲಿ ಕರ್ಕೊಂಬಂದ್ವಿ. ಇಲ್ಲಿ ಕರ್ಕೊಂಬಂದಾದ್ಮೇಲೆ ಹುಷಾರಾದರು. ಈಗ ಆಲ್ರೆಡಿ ಅಲ್ಲಿ ಹೋಗಿ ಬಂದರೆ ಒಂದೂವರೆ ವರ್ಷ ಆಗಿದೆ.
ಏನ್ ತಾಯಿಗೆ ಏನ್ ಸಮಸ್ಯೆ?
ಕಿಡ್ನಿ ಪ್ರಾಬ್ಲಮ್ ಅಂತ ಹೇಳಿದರು. ಡಾಕ್ಟ್ರೇ ಆಗಲ್ಲ ಅಂತ ಹೇಳಿದರು. ಡಿಸ್ಚಾರ್ಜ್ ಮಾಡಲಿಲ್ಲ. ನಾವು ಓನರ್ ಡಿಸ್ಚಾರ್ಜ್ ಮಾಡ್ತಿರೋದಕ್ಕೆ ನಮ್ಗೆ ಡಾಕ್ಟ್ರುಗಳು ಯಾರು ರೆಸ್ಪಾನ್ಸೇ ಮಾಡಲಿಲ್ಲ. ಸರಿ, ನಾವೇ ನಾವೇ ಸುಜಲ್ ತಕ್ಕೊಂಡು ಕರ್ಕೊಂಬಂದ್ವಿ. ಕರ್ಕೊಂಬಂದು ಇಲ್ಲಿ ಬಂದು ಕಟ್ಟು ಹೊಡ್ಸಿವಿ. ಕಟ್ಟು ಹೊಡ್ಸಾದ್ಮೇಲೆ ಹುಷಾರಾಯಿತು. ನಾವು ದೇವಸ್ಥಾನ ಕರ್ಕೊಂಬರ್ಬೇಕಾದ್ರೆ ಕೈ ಹಿಡ್ಕೊಂಡು ಕರ್ಕೊಂಬಂದ್ವಿ. ಫಸ್ಟ್ ಫಸ್ಟ್ ಟೈಮ್ ಮೂರು ದಿವಸ ಆದ್ಮೇಲೆ ಕರ್ಕೊಂಬರ್ರಿ ಅಂತ ಹೇಳ್ತು. ಆ ಮತ್ತೆ ಅವಾಗ ಅವರೇ ನಡ್ಕೊಂಬಂದ್ರು ದೇವಸ್ಥಾನ, ಅವರೇ ನಡ್ಕೊಂಬಂದ್ರು. ನಡ್ಕೊಂಬಂದಾಗ ಹತ್ಲಕ್ಕೆ ಒಂದು ತಿಂಗಳು ಅನ್ನೋದ್ರೊಳಗೆ ಮಾಮೂಲಿ ನಾರ್ಮಲ್ ಮನುಷ್ಯ ಆದ್ರು. ಈಗಲೂ ಬಂದಿದ್ದಾರೆ, ಇಲ್ಲೆಲ್ಲ ಇದ್ದಾರೆ. ಇಲ್ಲೇ ಅಲ್ಲೇ ಒಂದೂವರೆ ವರ್ಷ ಆಯ್ತು ಅಲ್ಲಿಂದ ಬಂದು. ನಾವು ಅವಾಗಿಂದ ಇಲ್ಲಿಗೆ ಅಮ್ಮನ ತನಕ ಬರ್ತೀವಿ, ಹೋಗ್ತೀವಿ.
ಸರ್, ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್?
ಬರೋ ಭಕ್ತಾದಿಗಳೇ ನೋಡ್ರಿ, ನಿಮ್ದು ಏನೇ ಇದ್ದಿದ್ರು ಕಷ್ಟ ಸುಖ ಇದ್ರು ಇಲ್ಲಿ ಬನ್ನಿ, ತಾಯಿ ನಮಗೆ ಕಾಪಾಡ್ಕೊಂಡು ಹೋಗ್ತಾಳೆ. ಅಷ್ಟು ನಾವು ಹೇಳೋದು.
ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಬನಶಂಕರ ನಗರದಿಂದ ಬಂದ್ವಿ.
ನಿಮ್ಮ ಹೆಸರು?
ಚಿಕ್ಕಮ್ಮ.
ಏನ್ ಸಮಸ್ಯೆ ಇತ್ತು ಅಮ್ಮ ನಿಮ್ಗೆ?
ನಂಗೆ ಹುಷಾರಿರ್ಲಿಲ್ಲ.
ಏನ್ ಹುಷಾರಿಲ್ಲ ಅಂದ್ರೆ ಏನ್ ಏನ್ ಪ್ರಾಬ್ಲಮ್ ಆಗಿದೆ?
ಒಂಥರ ಅಲ್ಲಿ ಆಸ್ಪತ್ರೆ ತೋರ್ಸೋ ಹೊತ್ತಿಗೆ ಬೇದಿ ವಾಂತಿ ಆಕತ್ತು. ಆಸ್ಪತ್ರೆ ತೋರಿಸ್ತು. ಅಲ್ಲಿಂದ ಹಾಸನಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹದಿನೈದು ದಿವ್ಸದ್ದು ಹದಿನೈದು ಇಪ್ಪತ್ತು ದಿವ್ಸದ್ದು ನಂಗೆ ಹುಷಾರಾಗಲೇ ಇಲ್ಲ. ಕಿಡ್ನಿ ಪ್ರಾಬ್ಲಮ್ ಅಂತ ಎಲ್ಲ ಹೇಳೋರು. ಹೇಳಿರು ಅಲ್ಲಿ ಹುಷಾರಾಗ್ಲಿಲ್ಲ, ನಂಗೇನೋ ಒಂಥರ ಆಗೋದು. ಅಲ್ಲಿಂದ ನಾವೆಲ್ಲ ಸೀದಾ ಇಲ್ಲಿ ಬಂದು ಇಲ್ಲಿ ಬಂದರು ನಮಗೆ ಎಲ್ಲದ್ರಾಗೂ ಗುಣವಾಗಿ ಹುಷಾರಾಗಿ ಈ ಮಟ್ಟಕ್ಕೆ ಬಂದಿದ್ದೀನಿ ನಾನು.
ಇವಾಗ ಹೆಂಗ್?
ಹೇಗಿದ್ದೀರಾ?
ಈಗ ಚೆನ್ನಾಗದೀವಿ.
ಇವಾಗ ಚೆನ್ನಾಗಿದ್ದೀರಾ?
ಇವಳ ಆಶೀರ್ವಾದದಿಂದ ನಾವು ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗದೀವಿ.
ಮತ್ತೆ ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನಾವು ಚಳ್ಳಕೆರೆ ತಾಲೂಕು ಪರಶುರಾಂಪುರದಿಂದ ಬಂದಿರೋದು.
ಏ, ನಿಮ್ಮ ಹೆಸರು?
ಅಶ್ವಿನಿ ಅಂತ.
ಏನ್ ಸಮಸ್ಯೆ ಇಟ್ಕೊಂಡ್ ಬಂದಿದ್ರಿ ತಾಯಿ ಹತ್ರ?
ನಮ್ಮ ಅಮ್ಮಂಗೆ ಬ್ರೈನ್ ಸ್ಟ್ರೋಕ್ ಆಗಿತ್ತು. ಹಾಸ್ಪಿಟಲ್ I C U ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಡಾಕ್ಟ್ರು ಏನು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತೆ ಮೆಡಿಸಿನ್ ಕೊಟ್ಟರು, ಸ್ವಲ್ಪ ಕ್ಯೂರ್ ಆದರು, ಅಂದರೆ ತರ್ಟಿ ಪರ್ಸೆಂಟ್ ಅಷ್ಟು. ಇನ್ನೊಂದ್ಸಲ ನಾನು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡೋಗಿ ಕೇಳ್ಕೊಂಡೋಗಿದ್ದೆ, ನಾನು ಬದುಕ್ಸ್ಕೊಂಡು ಬರ್ತೀನಂತ ನನಗೆ ಮಾತು ಕೊಟ್ಟಿದ್ರಮ್ಮ. ಇವತ್ತು ಇವರೇ ಹಿಂಗೆ ಆಗ್ಬೇಕಂದ್ರೆ ಅವರೇ ಕಾರಣ.
ಅಂದ್ರೆ ಮುಂಚೆ ಆರಾಮಿಲ್ಲ ಅಂತ ಹೇಳಿದ್ರಲ್ವಾ, ಅವಾಗ ಹೆಂಗಿದ್ರು, ಇವಾಗ ಹೆಂಗಿದ್ದಾರೆ ಡಿಫ್ರೆಂಟ್?
ಇವಾಗ ಅವಾಗೂ ಇವಾಗ ಕಂಪೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದ್ದಾರೆ. ಓಡಾಡೋಕ್ಕೂ ಆಗ್ತಾ ಇರ್ಲಿಲ್ಲ, ಯಾರಾದ್ರೂ ಒಬ್ರು ಸಪೋರ್ಟ್ ಇರ್ಬೇಕಿತ್ತು. ಇವಾಗ ಅವರೇ ಎಲ್ಲಾನು ಮಾಡ್ಕೊಂತಾರೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶನಂ ಶಕ್ತಿ ಭೂತೆ ಸನಾತನಿ ಗುಣಾಂ ಕ್ರಯೇ ಗುಣಮಯೇ ದೇವಿ ರೇಣುಕಾಂಬೆ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶಾಲಮ್ಮ ಜೋಗತಿಯಮ್ಮ ಅಂತ. ನಮ್ಮ ಕ್ಷೇತ್ರ ಬಂದು ತಿಪಟೂರು ತಾಲೂಕ್, ತುಮಕೂರು ಜಿಲ್ಲೆ, ಕಟ್ಟಿಗೇನಹಳ್ಳಿ ಗ್ರಾಮ. ಅಂದರೆ ಕೆ ಬಿ ಕ್ರಾಸ್ ನಿಯರೆಸ್ಟ್. ಅದು ಸರ್ಕಲ್, ಯಾವ ಕಡೆಯಿಂದನಾದರೂ ಬರಲಿ, ತುಮಕೂರು, ಬೆಂಗಳೂರು ಮತ್ತು ಚಿತ್ರದುರ್ಗ, ಹೊಸದುರ್ಗ ಮತ್ತು ಶಿವಮೊಗ್ಗ, ಈ ಕಡೆ ಮೈಸೂರು, ಮಂಡ್ಯ, ಯಾವ ಕಡೆಯಿಂದನಾದರೂ ಬಂದ್ ಬಂದರೆ ಆ ಕೆ ಬಿ ಕ್ರಾಸ್ ಸೆಂಟ್ರು, ಅಲ್ಲಿಂದ ಜಸ್ಟ್ ಒಂದು ಕಿಲೋಮೀಟರ್ ಆಗುತ್ತೆ ಕಟ್ಟಿಗೇನಹಳ್ಳಿ ಗ್ರಾಮ ಅಂತ. ನೀವು ಯಾವ ಆಟೋ ವ್ಯವಸ್ಥೆ ಇದೆ, ನಡ್ಕೊಂಡಾದ್ರೂ ಬರ್ಬೋದು, ಎಲ್ಲ ವ್ಯವಸ್ಥೆನೂ ಇದೆ. ಅಂದ್ರೆ ತಾಯಿ ಜಗನ್ಮಾತೆ ಇಲ್ಲಿನೇ ಯಾಕೆ ನೆಲೆಸಿಳು, ನಿಮ್ದು ಯಾವ ಊರು, ಏನು, ಈ ತಾಯಿ ಹೇಗ್ ಬಂದ್ಲು ಈ ಗ್ರಾಮಕ್ಕೆ ಅಂತ ನೀವು ಕೇಳ್ಬಹುದು. ಆ ತಾಯಿ ಬರೋದಕ್ಕೂ ಒಂದು ತುಂಬಾ ಕಾರಣಗಳಿದಾವೆ. ಅದನ್ನ ಹೇ ಎಲ್ಲದನ್ನು ಹೇಳೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ನನ್ನ ಸಂಸಾರದಲ್ಲಿ ತುಂಬಾ ಕಷ್ಟ ಇತ್ತು. ಅಂದ್ರೆ ಯಾವುದೇ ಹೆಣ್ಣಿಗೂ ಆ ರೀತಿ ಕಷ್ಟಗಳು ಬರಬಾರ್ದು. ನೋಡ್ತೀರಾ, ನೀವು ಅಂದ್ಕೊಳ್ತೀರಾ ಏನ್ ಕಷ್ಟ ಈ ಅಮ್ಮಂಗೆ, ಎಲ್ಲ ಚೆನ್ನಾಗೇ ಇದ್ದಾಳೆ ಅಂತ. ಇಲ್ಲ, ಈಗಿನ ಜೋಗತಿ ಅಮ್ಮ ಅಲ್ಲ ನಾನು. ಅವಾಗ ಹೆಸರೇ ಇಲ್ಲದೆ ವಿಶಾಲ ಅಷ್ಟೇ, ಎಲ್ಲದೂ ಇತ್ತು, ನೆಮ್ಮದಿ ಇರ್ಲಿಲ್ಲ. ಸಂಸಾರದಲ್ಲಿ ತುಂಬಾ ಕಷ್ಟಗಳು, ಏನ್ ಮಾಡಿದ್ರು, ಏನೇ ಕೆಲಸ ಕಾರ್ಯ ಏನ್ ಮಾಡಿದ್ರು ಯಾವುದು ನನಗೆ ಕೈ ಹಿಡಿತಾ ಇರ್ಲಿಲ್ಲ. ಎಷ್ಟೋ ವ್ಯವಹಾರಗಳು ಮಾಡಿದ್ವು, ಟ್ರಾವೆಲ್ಸ್ ಮಾಡಿದ್ವು, ಅಂಗಡಿಗಳು ಮಾಡಿದ್ವಿ, ಪ್ರತಿಯೊಂದು ಹೋಟೆಲ್ ಮಾಡಿದ್ವಿ. ನಮ್ಮ ಜೀವನ ಸಾಗ್ಸೋಕೆ, ಅಂದ್ರೆ ನನ್ನ ಹೊಟ್ಟೆ ತುಂಬಿಸೋಕೆ ಏನೇನ್ ಕೆಲಸ ಮಾಡ್ಬೇಕಾಗಿತ್ತು ಎಲ್ಲಾ ಕೆಲಸ ಮಾಡಿದೆ. ಒಳ್ಳೆ ರೀತಿಯಲ್ಲಿ ಮಾಡಿದ್ರು ಅಷ್ಟೇ, ಯಾವುದು ಕೈ ಹಿಡಿಲಿಲ್ಲ. ಆಮೇಲೆ ಯಾವುದು ಕೈ ಹಿಡಿತಾ ಇಲ್ವಲ್ಲ, ನನ್ಗೆ ಏನಾಗಿದೆ ಎಂತು ಅಂತ ವಿಚಾರಣೆ ಮಾಡೋಕ್ ಶುರು ಆದಾಗ ನಮ್ಮ ತಾಯಿ ಒಂದು ವಿಚಾರ ಹೇಳಿದ್ರು. ಇಲ್ಲ, ಹೀಗೆ ಸವದತ್ತಿ ಎಲ್ಲಮ್ಮ ಅಂತ ಇದೆ, ಆ ಯಮ್ಮನ್ನ ನಂಬೇಕಂತೆ, ನಂಬಿದ್ರೆ ನಮ್ಗೆ ಒಳ್ಳೇದ್ ಮಾಡ್ತಾಳಂತೆ. ಆ ನನಗೂ ಯಾರೋ ಹೇಳಿದ್ರು, ನೀವು ಒಂದ್ಸಲಿ ಹೋಗಿ ಅಲ್ಲಿ ಭೇಟಿ ಕೊಡಿ, ಕೊಟ್ಟು ವಿಚಾರಣೆ ಮಾಡಿ ಅಂತ.
ಆ ಸರಿ ಅಂತ ನನಗೂ ತುಂಬಾ ಕಷ್ಟ ಇತ್ತಲ್ಲ, ಹೋದೆ. ಹೋಗಿ ಅಮ್ಮ ನನಗೆ ಈ ತರ ಕಷ್ಟ, ತುಂಬಾ ಕಷ್ಟ ನಮ್ಮ, ನನಗೆ ಒಂದು ಹತ್ತು ರೂಪಾಯಿ ಊದ್ಬತ್ತಿ ತಂದು ಹಚ್ಚೋಕ್ಕೂ ಕಾಸಿಲ್ಲ, ಅಷ್ಟು ಕಷ್ಟ ನನಗೆ ಆ ಅಂತಂದ್ರೆ ಅಮ್ಮ ನಗಾಡಿದ್ಲು. ನಗಾಡಿ ನಾನ್ ನಿಮ್ ಮನೆಗ್ ಬರ್ತೀನಿ ಹೋಗಮ್ಮ ಅಂತ. ಅಂದ್ರೆ ಈ ಅಮ್ಮ ಯಾವ ರೀತಿ ಬರ್ತೈತೆ, ನಮ್ಮ ಮನೆಗೆ ಯಾಕೆ ಬರ್ತೈತೆ, ಎಷ್ಟು ದೊಡ್ಡ ದೊಡ್ಡ ಭಕ್ತಾದಿಗಳಿದ್ದಾರೆ, ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವಳು ಸೇವೆ ಮಾಡೋ ಭಕ್ತಾದಿಗಳಿದ್ದಾರೆ, ನಮ್ಮ ಮನೆಗೆ ಯಾಕೆ ಬರ್ತಾಳೆ ಇವಳು ಅಂತ ನಾನು ಸುಮ್ಮನೆ ಆದೆ. ಆಮೇಲೆ ಹೀಗೆ ನಡೀತಾ ಇತ್ತು. ಅವಳು ನಂಬಿದ್ರುನು ಇದೇ ರೀತಿ ಕಷ್ಟಗಳು ಬರ್ತಾ ಇದ್ವು. ಆ ನಮ್ಮ ಯಜಮಾನ್ರು ಹೇಳಿದ ಮಾತು ಕೇಳ್ತಾ ಇರ್ಲಿಲ್ಲ ಅನ್ನೋದಕ್ಕಿಂತ ಅವರು ಒಂಥರ ವಿಚಿತ್ರ ಕ್ಯಾರೆಕ್ಟರ್ ಅವರು, ಅದನ್ನ ಹೇಳೋಕ್ ಆಗಲ್ಲ, ಎಲ್ಲದನ್ನೂ ಹೇಳೋಕ್ಕಾಗಲ್ಲ. ಹಂಗಾಗಿ ನಾನು ತಾಯಿ ಪಾದ ಭದ್ರವಾಗಿ ಹಿಡ್ಕೊಂಡೆ. ಹಿಡಿದು ಇಲ್ಲಮ್ಮ, ನಾನು ಇದ್ರಿಂದ ಗೆದ್ದು ನಾನು ಆಚೆ ಬಂದು ಒಬ್ಬ ಮನುಷ್ಯಳಾಗ್ಬೇಕು. ಈಗ ನನಗೆ ಇರೋದೊಂದು ಮಗು, ಆ ಮಗು ಓದ್ಸೋಕ್ಕೂ ನನ್ನ ಹತ್ರ ಆಗ್ತಾ ಇಲ್ಲ, ಆ ಮಗು ಫೀಸ್ ಕಟ್ಟೋಕ್ಕೂ ಆಗ್ತಾ ಇರ್ಲಿಲ್ಲ, ಸಿಲಿಂಡ್ರ್ ಮನೆಯಲ್ಲಿರೋ ಸಿಲಿಂಡ್ರ್ ಕೂಡ ಮಾರ್ಬಿಟ್ಟಿದೀವಿ, ಮಾಂಗಲ್ಯ ಕೂಡ ಹಡ ಇಟ್ಬಿಟ್ಟಿದೀವಿ. ಆ ರೀತಿ ಆಗಿದ್ದು ಅಮ್ಮ ಹೇಳಿದ್ರು, ಇಲ್ಲಮ್ಮ ನಿನ್ಗೆ ಬಗೆಹರಿಸೋಂಥ ಸಮಯ ಇನ್ನೂ ಬಂದಿಲ್ಲ ಕಣೆ, ಸ್ವಲ್ಪ ಸಮಯ ಇದೆ ಬಗೆಹರಿಸ್ತೀನಿ ಅಂತ. ಆಯ್ತಮ್ಮ ನೀನ್ ಯಾವಾಗ ಬಗೆಹರಿಸ್ತೀಯ ನೋಡೋಣ ಅಂತ ನಾನು ಸುಮ್ಮನಾದೆ. ಅಂಥದ್ದೊಂದು ಗಳಿಗೆ ಬಂದೇ ಬಿಡ್ತು. ಅಂದ್ರೆ ಕನ್ಸಲ್ಲಿ ಬಂದು ಅಮ್ಮ ಹೇಳಿದ್ರು, ಅಮ್ಮ ನಿನ್ನ ಕಷ್ಟಗಳು ಬಗೆಹರಿಯೋ ಕಾಲ ಬಂದೈತಮ್ಮ, ನಾನು ಹೇಳಿದ ತರ ಪೂಜೆ ಮಾಡಮ್ಮ ಅಂತಂದ್ರು. ಆಯ್ತಮ್ಮ, ನೀನು ಯಾವ ರೀತಿ ಹೇಳ್ತೀಯ ಅದೇ ರೀತಿ ನಾನು ಪೂಜೆ ಮಾಡ್ತೀನಿ ಅಂದೆ. ಇಲ್ಲಮ್ಮ ನೀನು ಒಂದು ಪೀಠ ಮಾಡಿಸು, ಪೀಠ ಮಾಡಿಸ್ಬಿಟ್ಟು ಆ ಪೂಜೆ ಮಾಡ್ಕೊಂಡು ಹೋಗು, ನಾನು ನಿನ್ನ ಸಂಸಾರನೂ ಕಾಪಾಡ್ತೀನಿ, ನಿನಗೆ ಒಳ್ಳೆ ಹೆಸರು ಕೂಡ ತರ್ತೀನಿ ಅಂತ. ಆಯ್ತಮ್ಮ ಅಂತ. ನನಗೆ ಅಂದ್ರೆ ಮೈ ತುಂಬ ಸಾಲ, ದೇಹ ತುಂಬ ರೋಗಗಳೇ ನನಗೆ, ಯಾವ ರೀತಿ ಪೂಜೆ ಮಾಡ್ಲಿ ಹೇಗ್ ಮಾಡ್ಲಿ ಅಂತ ಗೊತ್ತಾಗ್ಲಿಲ್ಲ. ಅದೇ ಇದ್ರಲ್ಲಿ ಹೋಗಿ ಒಂದು ಮುಖವಾಡನ ಮಾಡ್ಸಕ್ಕಾಗ್ದೆ, ಅದನ್ನು ಬಿಡ್ಸೋಕ್ ಕಾಸಿರ್ಲಿಲ್ಲ. ಯಾರೋ ಒಂದಿಬ್ರು ಮು ಭಕ್ತಾದಿಗಳು ಬಂದು ನನಗೆ ಬಿಡಿಸ್ಕೊಟ್ರು. ಕೊಟ್ಟು ಅದನ್ನು ಪೂಜೆ ಮಾಡ್ತಾ ಬಂದೆ. ಈಗ ಮನೆಯಲ್ಲೇ ಹೇಳಿದ್ಲು, ನುಡಿ ಕೊಟ್ಲು ಅಮ್ಮ, ಹೇಳ್ತಾ ಇದ್ಲು ಎಲ್ಲ ಬಂದಂತ ಭಕ್ತಾದಿಗಳಿಗೆ ಕಷ್ಟ ಸುಖಗಳನ್ನು ಬಗೆಹರಿಸ್ತಾ ಇದ್ಲು. ತುಮಕೂರಲ್ಲಿ ಶಾಂತಿನಗರದಲ್ಲಿ ನಾನಿದ್ದಿದ್ದು. ಅಲ್ಲೇ ಮನೆಯಲ್ಲೇ ಭಕ್ತಾದಿಗಳ ಕಷ್ಟ ಸುಖ ಎಲ್ಲ ಬಗೆಹರಿಸ್ತಾ ಇದ್ಲು. ಆಮೇಲೆ ಒಂದು ಗುಡಿ ಕಟ್ಟಬೇಕು. ಈಗ ಗುಡಿ ಕಟ್ಟೋದೆಲ್ಲಿ, ನಮ್ಮ ನನ್ನ ಕೊಟ್ಟು ಮದ್ವೆ ಮಾಡಿದ್ದು ತುಮಕೂರು, ನನ್ನ ತಾಯಿ ಮನೆ ಬಂದು ಕಟ್ಟಿಗೆನಹಳ್ಳಿ. ನಾನು ಏನ್ ಮಾಡಿದೆ, ತುಮಕೂರಲ್ಲೇ ನೆಲೆ ಮಾಡ್ಬೇಕು ಅಂತ ನನ್ನ ಹಠ. ಆ ತಾಯಿ ಇಲ್ಲ, ನಾನು ಕಟ್ಟಿಗೆನಹಳ್ಳಿ ಗ್ರಾಮಕ್ಕೆ ಹೋಗ್ಬೇಕು, ಕಟ್ಟಿಗೆನಹಳ್ಳಿಲೇ ನೆಲೆ ಆಗ್ಬೇಕು. ಆ ಗ್ರಾಮದ ವಿಶೇಷತೆ ಏನಮ್ಮ, ನೀನು ಅಲ್ಲಿಗೆ ಯಾಕೆ ಹೋಗ್ತೀಯಮ್ಮ? ಇಲ್ಲಮ್ಮ, ನನಗೆ ಅಲ್ಲಿ ಒಂದು ಹೆಣ್ಣು, ನನಗೆ ಒಬ್ಬ ಮಗಳು ಮಾತು ಕೊಟ್ಟಿದ್ದಾಳೆ, ನನ್ನ ಮಗಳು ಬಗೆಹರಿಸ್, ನನ್ನ ಕಷ್ಟನ ಬಗೆಹರಿಸಿ ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬಂದು ನೆಲೆ ಆಗ್ಬೇಕು ಅಂತ ಹೇಳಿದಾಳೆ. ಆದ್ರಿಂದ ನಾನು ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ತುಂಬಾ ಅನ್ಯಾಯಗಳು ಅಹಂಕಾರಗಳಿದಾವೆ ಅಂತ ಹೇಳಿದ್ಲು. ಅಂದ್ರೆ ಜನಕ್ಕೋ ಇನ್ನೊಬ್ರಿಗೋ ಏನೋ ನನಗೆ ಗೊತ್ತಾಗ್ಲಿಲ್ಲ. ಅದನ್ನೆಲ್ಲ ಮುರಿದು ನಾನು ಅಲ್ಲಿ ನೆಲೆ ಆಗ್ಬೇಕು ಅಂದ್ಲು. ನಾನು ತುಂಬಾ ಒಂದು ಒಂಬತ್ತು ವರ್ಷ ಪ್ರಯತ್ನ ಪಟ್ಟೆ, ಇಲ್ಲಮ್ಮ ನನ್ನ ಜಾಗದಲ್ಲಿ ನಾನು ಮಾಡ್ಬೇಕು, ಅಲ್ಲಿ ಹೋಗಿ ನಾನು ದೇವಸ್ಥಾನ ಕಟ್ಟೋದು ಒಳ್ಳೇದಲ್ಲ, ಸರಿ ಹೋಗಲ್ಲ, ಸರಿ ಅನ್ಸಲ್ಲ ಅಂತ. ನಿನಗ್ ಸರಿ ಅನ್ಸಲ್ಲ ಅಂದ್ರೆ ನೀನ್ ತಗೊಂಡೋಗಿ ನಾನೊಂದು ಜಾಗ ತೋರಿಸ್ತೀನಿ, ಆ ಜಾಗಕ್ಕೆ ಇಟ್ಬಿಟ್ ಬಾ, ನಾನ್ ಕಟ್ಟಿಸ್ಕೊಳ್ತೀನಿ ಗುಡಿನ ಅಂತಂದ್ಲು. ಹೇಗೆ ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನ ಇಷ್ಟೆಲ್ಲ ತಾಯಿ ಅಂದ್ರೆ ಆ ತಾಯಿ ಏನು ಅಂದ್ರೆ ನನ್ನ ಜೊತೆಗೆ ಪ್ರತ್ಯಕ್ಷವಾಗಿ ಓಡಾಡ್ತಿಲ್ಲ ಅಷ್ಟೇ, ಪರೋಕ್ಷವಾಗಿ ಅವಳು ನನ್ನ ಜೊತೆ ಸದಾ ಇದ್ದಾಳೆ, ಎಲ್ಲದಕ್ಕೂ ಭಾಗಿಯಾಗ್ತಾ ಇದ್ದಾಳೆ. ಆ ತಾಯಿನ ನಾನು ಬಿಟ್ಟೋಗೋದು ಹೇಗೆ? ಆಗ ಗುಡಿ ಕಟ್ಟಕ್ಕೆ ನಿರ್ಮಾಣ ಮಾಡಿದು, ವ್ಯವಸ್ಥೆ ಮಾಡ್ಕೊಂಡು ಬಂದು ನಿರ್ಮಾಣ ಮಾಡಿದೀವಿ. ಹಾಗೆ ನಿರ್ಮಾಣ ಆಗಿ ತಾಯಿ ಜಗನ್ಮಾತೆ ಬರೋ ಅಂತ ಭಕ್ತಾದಿಗಳನ್ನ ಕಷ್ಟ ಸುಖಗಳನ್ನ ಹೊಡಿತಾ ಇದ್ದಾಳೆ. ಅಂದ್ರೆ ಹೇಗೆ ಇಲ್ಲಿನ ವಿಶೇಷತೆ ಏನಿರ್ಬೋದು, ಅಮ್ಮ ಕಟ್ಟು ಕಟ್ಟು ಹೊಡಿಯೋದು, ಅದು ನಾನಾ ತರ ಕಟ್ಟು ಅಂತ ಹೇಳ್ತಾಳೆ, ಅದು ನನಗೆ ಗೊತ್ತಿಲ್ಲ, ನನಗೆ ಮಂತ್ರವಾದಿ ನಾನಲ್ಲ, ತಾಯಿ ಏನ್ ಹೇಳ್ತಾಳೋ ಅದನ್ನೇ ನಾನು ಹೇಳೋದು. ಕಟ್ಟೋಡಿ ಅಂತಾಳೆ, ಇಷ್ಟೆಲ್ಲ ಏನಮ್ಮ ಏನಮ್ಮ ಹಾಕ್ಬೇಕು ಕಟ್ಟಿಗೆ ಅಂತ ಈ ರೀತಿ ಹಾಕು ಅಂತಾಳೆ, ಹಾಕ್ತೀನಿ ಅಷ್ಟೇ. ಇನ್ನ ಬೇರೆ ಬೇರೆ ಕಟ್ಟುಗಳು ನಮಗ್ ಗೊತ್ತಿಲ್ಲ, ಯಾಕಂದ್ರೆ ನಾನು ಶುದ್ಧ ಅಮ್ಮನ ಭಕ್ತೆ ಅಷ್ಟೇ. ಅವಳು ಏನ್ ನುಡಿ ಕೊಡ್ತಾಳೆ ಅಷ್ಟನ್ ಮಾತ್ರ ನಾನು ಹೇಳ್ತೀನಿ. ಮತ್ತೆ ನಾನು ಅದನ್ ಮಾಡ್ತೀನಿ, ಇದನ್ ಮಾಡ್ತೀನಿ, ಪವಾಡನೆ ಮಾಡ್ತೀನಿ, ಇಲ್ಲ ಇಲ್ಲ ಅರ್ಧ ಗಂಟೆಯಲ್ಲಿ ನಾನು ಬಗೆಹರಿಸ್ತೀನಿ, ಒಂದು ತಿಂಗಳಲ್ಲಿ ಬಗೆಹರಿಸ್ತೀನಿ, ಆಹಾ ಇಲ್ಲ. ತಾಯಿ ಪವಾಡ ಮಾಡ್ತಾಳೆ ಯಾವಾಗ ಗೊತ್ತಾ, ನಮ್ಮ ಭಕ್ತಿ ಮತ್ತೆ ಕಷ್ಟ ಒಂದೇ ತರ ಇರ್ಬೇಕಂತೆ. ಅಂದ್ರೆ ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕಂತೆ. ಶುದ್ಧವಾಗಿದ್ದಾಗ ಅವಳು ಕಾಪಾಡ್ತಾಳೆ, ಕಾಪಾಡ್ತಾನೆ ಇದ್ದಾಳೆ. ನೋಡಿ ಈಗೆಲ್ಲ ಭಕ್ತರೆಲ್ಲ ಮಾತಾಡ್ತಾರೆ, ಅವ್ರ ಬಾಯಲ್ಲೇ ಕೇಳಿ ಏನೇನು ಬ ಕಷ್ಟ ಬಗೆಹರಿಸಿದಾಳೆ ಅಂತ. ಆಗ ನಿಮಗೂ ಸಂತೋಷ ಆಗುತ್ತೆ, ಖುಷಿ ಅನ್ಸುತ್ತೆ. ಹಾಗೆ ನಮ್ಮ ಕ್ಷೇತ್ರಕ್ಕೆ ಬಂದು ತುಂಬಾ ಸಂತೋಷವಾಗಿ ಹೋಗೋಂಥ ಮಕ್ಕಳನ್ನು ನಾನು ನೋಡಿದ್ದೀನಿ.